ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ತ್ರಿಶಂಕುವಿಗೆ ಯಜ್ಞ ಮಾಡಿಸಲು ವಿಶ್ವಾಮಿತ್ರರ ಅಂಗೀಕಾರ, ಋಷಿ ಮುನಿಗಳಿಗೆ ಅರ್ತ್ವಿಜ್ಯಕ್ಕಾಗಿ ಆಹ್ವಾನ, ಆಹ್ವಾನವನ್ನು ತಿರಸ್ಕರಿಸಿದ ಮಹೋದಯನಿಗೂ ವಸಿಷ್ಠರ ಮಕ್ಕಳಿಗೂ ವಿಶ್ವಾಮಿತ್ರರಿಂದ ಶಾಪ ಪ್ರದಾನ ಎಂಬ ಐವತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಉಕ್ತವಾಕ್ಯಂತು ರಾಜಾನಾಂ ಕೃಪಯಾ ಕುಶಿಕಾತ್ಮಜಃ ಅಬ್ರವೀನ್ ಮಧುರಂ ವಾಕ್ಯಂ ಸಾಕ್ಷಾನ್ ಚಂಡಾಲ ರೂಪಿಣಂ. ಹೀಗೆ ಹೇಳಿದ ತ್ರಿಶಂಕುವಿನ ಮಾತನ್ನು ಕೇಳಿ ಕುಶಿಕ ಸುತರಾದ ವಿಶ್ವಾಮಿತ್ರರು ದಯಾಪೂರ್ಣರಾಗಿ ಚಂಡಾಲ ರೂಪಿಯಾದ ರಾಜನೊಡನೆ ನೇರವಾಗಿ ಈ ಮಾತುಗಳನ್ನಾಡಿದರು. ಇಕ್ಷ್ವಾಕು ಕುಲಾವತಂಸನೆ, ಮಗು, ನಿನಗೆ ಸ್ವಾಗತವನ್ನು ಬಯಸುತ್ತೇನೆ. ನೀನು ಧಾರ್ಮಿಕನಾದ ರಾಜನೆಂಬುದನ್ನು ನಾನು ತಿಳಿದಿದ್ದೇನೆ. ಆದುದರಿಂದಲೇ ನಿನಗೆ ಆಶ್ರಯವನ್ನು ಕೊಡುತ್ತೇನೆ. ನೀನಿನ್ನು ಭಯಪಡಬೇಡ. ಪುಣ್ಯಕರ್ಮಿಗಳಾದ ಯಜ್ಞಕ್ಕೆ ಸಹಾಯ ಮಾಡುವ ಋಷಿ ಮಹರ್ಷಿಗಳನ್ನು ಆರ್ತ್ವಿಜ್ಯಕ್ಕೆ ನಾನೇ ಆಹ್ವಾನಿಸುತ್ತೇನೆ. ಅನಂತರ ಯಾವ ವಿಧವಾದ ಕ್ಲೇಶಗಳೂ ಇಲ್ಲದೆ ಆನಂದದಿಂದ ನೀನು ಯಜ್ಞವನ್ನು ಮಾಡಬಹುದು. ಗುರುವಿನ ಶಾಪದಿಂದ ಉಂಟಾಗಿರುವ ಈ ಚಂಡಾಲ ರೂಪವು ನಿನ್ನಲ್ಲಿ ಹೀಗೆಯೇ ಉಳಿಯುವುದಾದರೆ ಈ ರೂಪದಲ್ಲಿಯೇ, ಈ ಚಂಡಾಲ ರೂಪದಲ್ಲಿಯೇ ನೀನು ಸ್ವರ್ಗಕ್ಕೆ ಹೋಗುವೆ. ಹಸ್ತಪ್ರಾಪ್ತಮಹಂ ಮನ್ಯೇ ಸ್ವರ್ಗಂ ತವ ನರಾಧಿಪ ಯಸ್ತ್ವಂ ಕೌಶಿಕಮಾಗಮ್ಯ ಶರಣ್ಯಂ ಶರಣಾಗತಃ. ನೀನು ಯಾವಾಗ ಶರಣಾಗತ ರಕ್ಷಕನಾದ ಕೌಶಿಕನ ಮರೆ ಹೊಕ್ಕೆಯೋ ಆಗಲೇ ಸಶರೀರ ಸ್ವರ್ಗವೆಂಬುದು ನಿನ್ನ ಅಂಗೈಯಲ್ಲಿದೆ ಎಂದು ನಾನು ಭಾವಿಸಿದ್ದೇನೆ. ಹೀಗೆ ವಿಶ್ವಾಮಿತ್ರರು ತ್ರಿಶಂಕುವಿಗೆ ಹೇಳಿ ಅವನನ್ನು ಸಂತೈಸಿ ಪರಮ ಧಾರ್ಮಿಕರಾದ ಮಹಾಪ್ರಾಜ್ಞರಾದ ತಮ್ಮ ನಾಲ್ವರು ಪುತ್ರರನ್ನು ಯಜ್ಞಕ್ಕೆ ಬೇಕಾದ ಸಂಭಾರಗಳನ್ನು ತರುವ ಕಾರ್ಯಗಳಲ್ಲಿ ನಿಯೋಜಿಸಿದರು. ಹಾಗೂ ಶಿಷ್ಯರೆಲ್ಲರನ್ನು ಕರೆದು ಹೇಳಿದರು, ನೀವೀಗಲೇ ನನ್ನ ಆಜ್ಞೆಯಂತೆ ಮಹರ್ಷಿಗಳನ್ನು, ಅವರ ಶಿಷ್ಯರನ್ನು, ವಸಿಷ್ಠರ ಮಕ್ಕಳನ್ನು, ನಮ್ಮ ಸ್ನೇಹಿತರನ್ನು, ವೇದ ವೇದಾಂಗ ಪಾರಂಗತರಾದ ಋತ್ವಿಜರನ್ನು ಕರೆತನ್ನಿರಿ. ನನ್ನ ಕಟ್ಟುನಿಟ್ಟಿನ ಆಹ್ವಾನಕ್ಕೆ ಯಾರಾದರೂ ನನ್ನ ವಿಷಯದಲ್ಲಿ ಏನಾದರೂ ಮಾತನಾಡಿದರೆ ಅವೆಲ್ಲವನ್ನೂ ಸ್ವಲ್ಪವೂ ಮರೆಮಾಚದೆ ಮತ್ತು ಉದಾಸೀನ ಮಾಡದೆ ಯಥೋಕ್ತವಾದ ರೀತಿಯಲ್ಲಿ ನನಗೆ ವಿವರಿಸಿ ಹೇಳಬೇಕು. ವಿಶ್ವಾಮಿತ್ರರ ಆ ಮಾತುಗಳನ್ನು ಕೇಳಿ ಶಿಷ್ಯರೆಲ್ಲರೂ ನಾನಾ ದಿಕ್ಕುಗಳಿಗೆ ಹೊರಟರು. ವಿಶ್ವಾಮಿತ್ರರ ಆಹ್ವಾನವನ್ನು ಅಂಗೀಕರಿಸಿ ಎಲ್ಲ ದೇಶಗಳಿಂದಲೂ ಬ್ರಹ್ಮವಾದಿಗಳಾದ ಋತ್ವಿಜರು ಆಗಮಿಸಿದರು. ಮಹರ್ಷಿಗಳನ್ನು ಆಹ್ವಾನಿಸಲು ಹೋಗಿದ್ದ ವಿಶ್ವಾಮಿತ್ರರ ಶಿಷ್ಯರು ಕಾರ್ಯಾನಂತರದಲ್ಲಿ ಅವರ ಆಶ್ರಮಕ್ಕೆ ಆಗಮಿಸಿ ಜಾಜ್ವಲ್ಯಮಾನವಾದ ತೇಜಸ್ಸುಳ್ಳ ಮುನಿಗಳನ್ನು ಕುರಿತು ಯಾವ ಯಾವ ಬ್ರಹ್ಮವಾದಿಗಳು ಏನೇನು ಹೇಳಿದರು ಎಂಬುದನ್ನು ತಿಳಿಸಿದರು. ಮಹಾಮುನಿಗಳೇ, ನಿಮ್ಮ ಮಾತನ್ನು ಕೇಳಿದೊಡನೆಯೇ ಬ್ರಾಹ್ಮಣರು ಯಜ್ಞದಲ್ಲಿ ಋತ್ವಿಜರಾಗಲೊಪ್ಪಿ ತಮ್ಮ ಆಶ್ ನಮ್ಮ ಆಶ್ರಮಕ್ಕೆ ಈಗಾಗಲೇ ಬರುತ್ತಲಿರುವರು.
ಮಹೋದಯನೆಂಬ ಮಹರ್ಷಿಯನ್ನು ನೂರು ಮಂದಿ ವಸಿಷ್ಠಪುತ್ರರನ್ನು ಬಿಟ್ಟು ಎಲ್ಲ ದೇಶಗಳ ಋಷಿಗಳು ಬರುತ್ತಿದ್ದಾರೆ. ಆದರೆ ನೂರು ಮಂದಿ ವಸಿಷ್ಠಪುತ್ರರು ಯಜ್ಞಕ್ಕೆ ಬರಲು ನಿರಾಕರಿಸಿದ್ದೂ ಅಲ್ಲದೆ ಕೋಪದಿಂದ ಹಿಗ್ಗಿದ ಕಣ್ಣುಗಳಿಂದ ಕೂಡಿ ಏನು ಹೇಳಿದರು ಎಂಬುದನ್ನು ಕೇಳಿರಿ. ಕ್ಷತ್ರಿಯೋ ಯಾಜಕೋ ಯಸ್ಯ ಚಂಡಾಲಸ್ಯ ವಿಶೇಷತಃ ಕಥಂ ಸದಸಿ ಭೋಕ್ತಾರೋ ಹವಿಸ್ತಸ್ಯ ಸುರಶ್ರಯಃ ಬ್ರಹ್ಮಣ ವಾ ಮಹೋತ್ ಮಹಾತ್ಮಾನೋ ಭುಕ್ತ್ವಾ ಚಂಡಾಲ ಭೋಜನಂ ಕಥಂ ಸ್ವರ್ಗಂ ಗಮಿಷ್ಯಂತಿ ವಿಶ್ವಾಮಿತ್ರೇಣ ಪಾಲಿತಾಃ. ಚಂಡಾಲನು ಯಜ್ಞ ಮಾಡುವವನು, ಅವನಿಗೆ ಯಜ್ಞ ಮಾಡಿಸುವವನು ಕ್ಷತ್ರಿಯನು. ಇಂತಹ ವಿಲಕ್ಷಣವಾದ ಯಜ್ಞದ ಹವಿಸ್ಸನ್ನು ದೇವತೆಗಳು, ಯಜ್ಞಶೇಷವನ್ನು ಋಷಿಗಳು ಹೇಗೆ ತಾನೇ ಉಪಭುಂಜಿಸುವರು? ಮಹಾತ್ಮರಾದ ಬ್ರಾಹ್ಮಣರು ಇಹದಲ್ಲಿ ವಿಶ್ವಾಮಿತ್ರರಿಂದ ಪಾಲಿತರಾಗಿ ಯಥೇಚ್ಛವಾಗಿ ಭೂರಿ ದಕ್ಷಿಣೆಗಳನ್ನು ಪಡೆದು ಸುಖವಾಗಿರಬಹುದಾದರೂ ಪರದಲ್ಲಿ ಅವರುಗಳ ಗತಿಯೇನು? ಚಂಡಾಲನ ಅನ್ನವನ್ನು ತಿಂದು ಪಾಪ ಭೂಯಿಷ್ಠರಾಗುವ ಇವರು ಸ್ವರ್ಗವನ್ನು ಹೇಗೆ ತಾನೇ ಪಡೆಯುವರು? ಇದನ್ನು ಎರಡೂ ರೀತಿಯಿಂದಲೂ ನಾವು ನೋಡಬಹುದು. ಇಲ್ಲಿ ಸ್ವಭಾವದ ಕಾರಣದಿಂದಾಗಿ ಅಂತಹ ಅಹಂಕಾರಿಯಾದಂತಹ ರಾಜ ತ್ರಿಶಂಕು ಹಣದಿಂದಲೇ ತನಗಿರುವ ಅಧಿಕಾರ ಬಲದಿಂದಲೇ ಎಲ್ಲವನ್ನೂ ಸಾಧಿಸಿಬಿಡುತ್ತೇನೆ ಎಂದುಕೊಂಡು ಹೊರಟವನು. ಆ ಕಾರಣದಿಂದಾಗಿ ಆತನನ್ನು ನಾವು ಚಂಡಾಲನೆಂದು ಭಾವಿಸಿದ್ದೇವೆ. ವಿಶ್ವಾಮಿತ್ರರು ಕೂಡ ಈಗಲೂ ತಪಶ್ಚರ್ಯೆಯಲ್ಲಿ ನಿರತರಾಗಿದ್ದರು. ಅವರಲ್ಲಿ ವಸಿಷ್ಠರ ಮೇಲಿನ ಕೋಪ ಇನ್ನೂ ಹೋಗಿಲ್ಲ. ವಸಿಷ್ಠರ ಮೇಲೂ ಹಾಗೂ ತನ್ನ ಪ್ರಜೆಗಳೇ ಆದವರ ಮೇಲೂ ಕೂಡ ತಾನು ಮೇಲುಗೈ ಸಾಧಿಸಬೇಕೆಂಬ ಕ್ಷತ್ರಿಯ ಭಾವ ಆತನಲ್ಲಿ ಇನ್ನೂ ಹೋಗಿಲ್ಲ. ಆದ್ದರಿಂದ ಭಾವದಲ್ಲಿ ಇಲ್ಲಿ ತ್ರಿಶಂಕು ಚಂಡಾಲನಾಗಿದ್ದಾನೆ, ವಿಶ್ವಾಮಿತ್ರರು ಕ್ಷತ್ರಿಯರಾಗಿದ್ದಾರೆ. ಆದರೆ ಇಬ್ಬರಲ್ಲೂ ಅಪಾರವಾದ ಹಣವಿದೆ. ಸ್ವತಃ ಚಕ್ರವರ್ತಿಯಾದಂತಹ ತ್ರಿಶಂಕುವಿನಲ್ಲಿ, ಹಿಂದೆ ಚಕ್ರವರ್ತಿಯೇ ಆಗಿದ್ದಂತಹ ವಿಶ್ವಾಮಿತ್ರನಲ್ಲಿ ಹಣಕ್ಕೇನು ಕೊರತೆಯಿಲ್ಲ. ಆ ಕಾರಣದಿಂದಾಗಿ ಹಾಗೂ ವಿಶ್ವಾಮಿತ್ರರಿಗಿರುವ ಬಲದ ಕಾರಣದಿಂದಾಗಿ ತ್ರಿಶಂಕು ರಾಜ ಇಬ್ಬರನ್ನು ಎದುರು ಹಾಕಿಕೊಳ್ಳುವುದು ಹೇಗೆ ಎಂಬ ಭಯದ ಕಾರಣದಿಂದಾಗಿ ಕೆಲವು ಬ್ರಾಹ್ಮಣರು ಅಲ್ಲಿ ಋತ್ವಿಜರಾಗಿ ಬಂದು ಯಾಗದಲ್ಲಿ ತೊಡಗಬಹುದು. ಆದರೆ ಇಹದಲ್ಲೇನೋ ಅವರಿಗೆ ಸುಖ ದೊರೆಯಬಹುದು, ಪರಲೋಕದಲ್ಲಿ ಅವರ ಗತಿಯೇನು ಎಂದು ಪ್ರಶ್ನಿಸುತ್ತಿರಬಹುದು. ಆದರೆ ಇನ್ನೊಂದು ಅರ್ಥದಲ್ಲಿ ನೋಡಿದರೆ ಜಾತಿಯಿಂದ ಚಂಡಾಲನಾದವನಿಗೆ, ಜಾತಿಯಿಂದ ಕ್ಷತ್ರ ಅಂದರೆ ಹುಟ್ಟಿನಿಂದ ಬರುವಂತಹದ್ದೇ ಜಾತಿ ಎಂಬ ಭಾವದಲ್ಲಿ ಆ ಜಾತಿ ಚಂಡಾಲನಾದವನಿಗೆ ಜಾತಿಯಿಂದ ಕ್ಷತ್ರಿಯನಾದವನು ಯಾಗ ಮಾಡಿಸುವುದರಿಂದ ಎಂಬ ಭಾವದಲ್ಲೇನಾದರೂ ವಸಿಷ್ಠ ಪುತ್ರರು ಆಡಿದ್ದರೆ ಅದು ಅವರ ಅಹಂಕಾರವನ್ನು ಕೂಡ ಇಲ್ಲಿ ತೋರಿಸುತ್ತದೆ. ಅದಕ್ಕೆ ಪ್ರತಿಯಾಗಿ ಅವರು ಕೂಡ ಪ್ರತಿಫಲವನ್ನು ಪಡೆಯಲೇಬೇಕಾಗುತ್ತದೆ. ಆದ್ದರಿಂದ ವಸಿಷ್ಠ ಪುತ್ರರ ಮನಸ್ಸಿನ ಭಾವ ಹೇಗಿತ್ತೋ ನಾವು ತಿಳಿಯಲು ಸಾಧ್ಯವಿಲ್ಲ. ಆದರೆ ನಮ್ಮ ಮನಸ್ಸಿನಲ್ಲಿ ಇಂಥದೇ ಸಂದರ್ಭದಲ್ಲಿ ವಸಿಷ್ಠ ಪುತ್ರರ ಜಾಗದಲ್ಲಿ ನಾವಿದ್ದರೆ ಏನು ಮಾಡುತ್ತಿದ್ದೆ ಏನು ಮಾಡುತ್ತಿದ್ದೆವು ಹಾಗೂ ಹಿಂದೆ ಅಂತಹ ಸಂದರ್ಭಗಳಲ್ಲಿ ಏನು ಮಾಡಿದ್ದೆವು ಎಂಬುದನ್ನು ಗಮನಿಸಿಕೊಳ್ಳೋಣ.
ಮುನಿಪುಂಗವರೇ, ಮಹೋದಯ ಮುನಿಯು ಮತ್ತು ಕೋಪದಿಂದ ಕೆಂಗಣ್ಣರಾಗಿದ್ದ ವಸಿಷ್ಠ ಪುತ್ರರು ನಾವು ನಿಮಗೆ ವಿಜ್ಞಾಪನೆ ಮಾಡಿದಂತೆಯೇ ಅತಿ ನಿಷ್ಠುರವಾದ ಮಾತುಗಳನ್ನಾಡಿದರು. ಶಿಷ್ಯರು ಹೇಳಿದ ಮಾತುಗಳನ್ನು ಕೇಳಿದೊಡನೆಯೇ ವಿಶ್ವಾಮಿತ್ರರಿಗೆ ಮಹಾ ಕೋಪ ಉಂಟಾಯಿತು. ಕಣ್ಣುಗಳು ಕೆಂಪಾದವು, ತುಟಿಗಳು ಅದುರತೊಡಗಿದವು. ಕಟಕಟನೆ ಹಲ್ಲುಗಳನ್ನು ಕಡಿಯುತ್ತಾ ಹೀಗೆಂದರು: ನಾನು ಅತ್ಯುಗ್ರವಾದ ತಪಸ್ಸನ್ನು ಮಾಡುತ್ತಿರುವೆನು. ಇದರಿಂದಾಗಿ ಯಾವ ದೋಷವೂ ನನ್ನನ್ನು ಸ್ಪರ್ಶ ಮಾಡಲಾರದು. ನ ಇಂತಹ ನನ್ನನ್ನು ಆ ದುರಾತ್ಮರು ದೂಷಿಸಿದರಲ್ಲವೇ? ಅವರು ಇದಕ್ಕೆ ತಕ್ಕ ಶಿಕ್ಷೆಯನ್ನು ಅನುಭವಿಸಲೇಬೇಕು. ಅವರೆಲ್ಲರೂ ನನ್ನ ಶಾಪದಿಂದಾಗಿ ಈ ಕ್ಷಣದಲ್ಲಿಯೇ ಭಸ್ಮೀಭೂತರಾಗುತ್ತಾರೆ. ಇದರಲ್ಲಿ ಯಾವ ಸಂಶಯವೂ ಇಲ್ಲ. ಈ ಕ್ಷಣದಲ್ಲಿಯೇ ಅವರು ಕಾಲವಶದಿಂದ ಕಟ್ಟಲ್ಪಟ್ಟು ಯಮಲೋಕಕ್ಕೆ ಒಯ್ಯಲ್ಪಡುತ್ತಾರೆ. ಇಷ್ಟು ಮಾತ್ರವಲ್ಲ, ಸತ್ತ ಪ್ರಾಣಿಗಳ ಮಾಂಸವನ್ನು ಕಿತ್ತು ತಿನ್ನುವ ಜಾತಿಯಲ್ಲಿ ಅವರು ಏಳು ನೂರು ಬಾರಿ ಜನ್ಮ ತಳೆಯಲಿ. ಅವರಿಗೆ ಆ ಜನ್ಮಗಳಲ್ಲಿ ಸತ್ತ ನಾಯಿಯ ಮಾಂಸವೇ ಆಹಾರವಾಗಿರುವುದು. ಮುಷ್ಟಿಕರೆಂಬ ಹೆಸರಿನಿಂದ ಅವರು ಲೋಕದಲ್ಲಿ ಪ್ರಸಿದ್ಧರಾಗುವರು. ಯಾವಾಗಲೂ ನಿರ್ದಯರಾಗಿಯೂ ವಿಕಾರ ರೂಪವುಳ್ಳವರಾಗಿಯೂ ಇದ್ದು ಇದೇ ವಿಧವಾದ ದುರಾಚಾರ ಪ್ರವರ್ತನೆಯುಳ್ಳ ಜನರನ್ನೇ ಅನುಸರಿಸಿಕೊಂಡಿರುವರು. ದುರ್ಬುದ್ಧಿಯಾದ ಆ ಮಹೋದಯನು ವಸಿಷ್ಠರ ಮಕ್ಕಳೊಡನೆ ಸೇರಿ ನಿಂದೆಗೆ ಪಾತ್ರನಾದನಲ್ಲದ ನಿಂದೆಗೆ ಪಾತ್ರನಲ್ಲದ ನಿಷ್ಕಳಂಕನಾದ ನನ್ನನ್ನು ದೂಷಿಸಿದನಲ್ಲವೇ? ಅದಕ್ಕಾಗಿ ಅವನು ಸರ್ವಲೋಕಗಳಲ್ಲಿಯೂ ದೂಷಿತನಾಗುವನು. ಇಷ್ಟು ಮಾತ್ರವಲ್ಲ, ಅವನಿಗೆ ನಿಷಾದತ್ವವು ಪ್ರಾಪ್ತವಾಗುವುದು. ದಯಾರಹಿತನಾಗಿ ಅನವರತವು ಪ್ರಾಣಿಗಳ ಹಿಂಸೆಯಲ್ಲಿಯೇ ನಿರತನಾಗಿರುತ್ತಾ ಅದರಿಂದ ಪ್ರಾಪ್ತವಾಗುವ ಮಹಾಪಾಪದಿಂದ ಬಹಳ ಕಾಲದವರೆಗೂ ದುರ್ಗತಿಯನ್ನು ಅವನು ಹೊಂದುವನು. ಮಹಾ ತಪಸ್ವಿಗಳಾದ ಮತ್ತು ಮಹಾ ತೇಜಸ್ವಿಗಳಾದ ವಿಶ್ವಾಮಿತ್ರರು ಋಷಿಗಳ ಮಧ್ಯದಲ್ಲಿ ವಸಿಷ್ಠರ ಮಕ್ಕಳಿಗೂ ಮತ್ತು ಮಹೋದಯನಿಗೂ ಹೀಗೆ ಶಾಪವಿತ್ತು ವಿರಮಿಸಿದರು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಐವತ್ತೊಂಬತ್ತನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.